ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ನಾವಿದ್ದೀವಿ T V S MotoSoul two thousand twenty four ಅಲ್ಲಿ. ಅಂಡ್ ನಮ್ಮ ಜೊತೆ ಇದೆ ಆ, ತುಂಬಾ ಬೈಕ್ಸ್ ಇದಾವೆ. ಟಿ ವಿ ಎಸ್ನ ಎಲ್ಲ ಬೈಕ್ಸ್ ಕೂಡ ನಮ್ಮ ಜೊತೆ ಇದೆ. ಬಟ್ ತುಂಬಾ ಸ್ಪೆಷಲ್ ಆಗಿರುವಂತ ಒಂದು ವಿಷಯನ ಅವರಿಲ್ಲಿ ಲಾಂಚ್ ಮಾಡಿದ್ದಾರೆ. ಆರ್ ಟಿ ಆರ್ ಸೀರೀಸ್ ನಿಮ್ಗೆ ಗೊತ್ತೇ ಇದೆ. ಆ- ಆ ಒಂದು ಇಂಜಿನ್ ಆಗಿರ್ಬೋದು, ಅದರ ಒಂದು ಕೆಪಾಸಿಟಿ ಆಗಿರ್ಬೋದು, ಆ ಒಂದು ಬೈಕ್ಸ್ ಆಗಿರ್ಬೋದು, ನಿಮಗೆಲ್ಲ ಗೊತ್ತೇ ಇದೆ. ಈಗ ಒಂದು ಹೊಸ ಒಂದು ಇಂಜಿನ್ ಅವರು ಲಾಂಚ್ ಮಾಡಿದ್ದಾರೆ ಇವತ್ತು. ಅದು ಬೇರೆ ಯಾವುದು ಅಲ್ಲ, ಇಲ್ಲಿ ನೀವು ನೋಡ್ತೀರಲ್ಲ, ಇದು ಟಿ ವಿ ಎಸ್ನ ಹೊಸ R T X D four ಅನ್ನೋಂಥ ಒಂದು ಇಂಜಿನ್ನ ಟಿ ವಿ ಎಸ್ ಅವರು ಈ ಒಂದು ಮೋಟರ್ಸ್ ಲಾಂಚ್ ಮಾಡಿದ್ದಾರೆ. ಈ ಒಂದು ಇಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ನೋಡ್ಬೋದು ಹೆಂಗಿದೆ ಅಂತ. ಸೊ ಮುಂಬರುವಂತಹ ಬೈಕ್ಗಳಲ್ಲಿ ಈ ಒಂದು ಇಂಜಿನ್ ಅವರು ಆಡ್ ಮಾಡ್ತಾರೆ, ಇನ್ಕ್ಲೂಡ್ ಮಾಡ್ತಾರೆ. ಆ, ತುಂಬಾನೇ ಆ, ತುಂಬಾ ತುಂಬಾ ಸ್ಪೆಷಲ್ ಆಗಿರುವಂತಹ ಇಂಜಿನ್ ಅಂತ ಹೇಳ್ಬೋದು. ಸೊ ಕಂಪ್ಲೀಟ್ ಆಗಿರುವಂತಹ ಲಿಕ್ವಿಡ್ ಕೂಲಿಂಗ್ ಸಿಸ್ಟಮ್ ಆಗಿರ್ಬೋದು, ಅಥವಾ ತುಂಬಷ್ಟು ವಿಶೇಷತೆಗಳು ಈ ಒಂದು ಬೈಕ್, ಈ ಒಂದು ಎಂಜಿನ್ ಹೊಂದಿದೆ. ಸೊ ಇದನ್ನ ನಾನು ನಿಮ್ಗೆ ಗೊತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸೊ ಮೊದಲಿಗೆ ಈ ಒಂದು ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ಮುನ್ನೂರು ಸಿ ಸಿಯ ಒಂದು ಡಿಸ್ಪ್ಲೇಸ್ಮೆಂಟ್ ಇರುವಂತ ಎಂಜಿನ್ ಅಂತ ಹೇಳ್ಬೋದು. ಆ, ಇನ್ನು ಆಲ್ರೆಡಿ ಇರುವಂತಹ ಮಾಡೆಲ್ಗಳಿಗೆ ಇದನ್ನ ಇನ್ಕ್ಲೂಡ್ ಮಾಡ್ತಾರ ಅಥವಾ ಈ ಒಂದು ಎಂಜಿನ್ ಇಟ್ಕೊಂಡು ಹೊಸ ಮಾಡೆಲ್ ತರ್ತಾರ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಅದನ್ನ ಇನ್ನೂ ಕೂಡ ನೋಡ್ಬೇಕಷ್ಟೇ, ವೆಯ್ಟ್ ಮಾಡಿ ನೋಡ್ಬೇಕು. ಬಟ್ ಏನಾದ್ರೂ ಕೂಡ ಈ ಒಂದು ಎಂಜಿನ್ ಬಳಸ್ಕೊಂಡು ಹೊಸ ಮೋಟರ್ ಸೈಕಲ್ ಅಂತೂ ಮಾರ್ಕೆಟಿಗೆ ಬರೋದು ಗ್ಯಾರಂಟಿ. ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ ಈ ಒಂದು ಎಂಜಿನ್. ಅಂಡ್ ಈ ಒಂದು ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಅವಾಗ ಹೇಳಿದಂಗೆ ತ್ರೀ ಹಂಡ್ರೆಡ್ ಸಿ ಸಿ ಅಂದ್ರೆ two ninety nine point one C C engine ನ ಒಂದು ಡಿಸ್ಪ್ಲೇಸ್ಮೆಂಟ್ ಇರುವಂತ ಒಂದು ಎಂಜಿನ್ ಅಂತ ಹೇಳ್ಬೋದು. ಅಂಡ್ ಇದ್ರ ಒಂದು ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ತ್ರೀ ಹಂಡ್ರೆಡ್ ಸಿ ಸಿ ಆ ಒಂದು ಸೆಗ್ಮೆಂಟ್ ಅಲ್ಲಿ ತುಂಬಾ ಪವರ್ಫುಲ್ ಆಗಿರುವಂತಹ ಎಂಜಿನ್ ಅಂತ ಬೇಕಾದ್ರೆ ಇದನ್ನ ಹೇಳ್ಬೋದು. ಆ, ನೀವೆಲ್ಲ ನೋಡಿ, ಇದನ್ನ ಗ್ಲಾಸ್ ಒಳಗೆ ಕೂಡ ಇಟ್ಟಿದ್ದಾರೆ. ಸೊ ಈ ಒಂದು ಎಂಜಿನ್ ನ ಕೂಲಿಂಗ್ ಸಿಸ್ಟಮ್ ಬಗ್ಗೆ ಮಾತಾಡ್ಲೇಬೇಕು ನಾನು. ಸೊ ಈ ಒಂದು ಎಂಜಿನ್ ಕಂಪ್ಲೀಟ್ ಆಗಿ ಲಿಕ್ವಿಡ್ ಕೂಲ್ಡ್ ಆಗಿರುತ್ತೆ. ಅಂಡ್ ಇದರ ಪವರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ಮ್ಯಾಕ್ಸಿಮಮ್ ಟಾರ್ಕ್ ನಿಮಗೆ ಈ ಒಂದು engine thirty five P S ತನಕ ಇದರ ಒಂದು ಪವರ್ ನಮಗೆ ಸಿಗುತ್ತೆ. Thirty five P S power ಮತ್ತೆ twenty eight point five N M torque ನಮಗೆ ಈ ಒಂದು ಎಂಜಿನ್ ಪ್ರೊಡ್ಯೂಸ್ ಮಾಡುತ್ತೆ. ಆ, ಅದು ಬಿಟ್ಟು ಬೇರೆ ವಿಶೇಷತೆ ಬಗ್ಗೆ ಮಾ- ಮಾತಾಡ್ಬೇಕಾದ್ರೆ ಅಲ್ಲಿ ಫೋರ್ ವಾಲ್ವ್ಸ್ ಆಗಿರ್ಬೋದು ಅಥವಾ D H C with finger followers ಆಗಿರ್ಬೋದು. ಅಂಡ್ ಕ್ಲಚ್ ಬಗ್ಗೆ ಮಾತಾಡ್ಲೇಬೇಕು. ಇದರಲ್ಲಿ ಇದರಲ್ಲಿ ಆಕ್ಚುಲಿ ವೆಟ್ ಮಲ್ಟಿಪ್ಲೇಟ್ ಅಸಿಸ್ಟ್ ಮತ್ತೆ ಸ್ಲಿಪ್ಪರ್ ಕ್ಲಚ್ ನಮಗೆ ಸಿಗುತ್ತೆ. ಸೊ ಹಾಗಾಗಿ ನಮಗೆ up shift and down shift ಮಾಡುವಾಗ ಕ್ಲಚ್ ಹಿಡಿಯುವಂತಹ ಒಂದು ಏನ್ ಹೇಳಿ ಆ, ಅಗತ್ಯ ಬರಲ್ಲ ಅಂತ ಅನ್ಸುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಇದನ್ನ ಲಾಂಚ್ ಮಾಡಿದ್ದಾರೆ. ಹ್ಮ್, ಅದು ಬಿಟ್ಟು ನಮಗೆ ಆ, ಇದರ ಥ್ರಾಟಲ್ ಸಿಸ್ಟಮ್ ಬಗ್ಗೆ ಮಾತಾಡಬೇಕು. ಈ ಒಂದು ಎಂಜಿನ್ ನ ಥ್ರಾಟಲ್ ಸಿಸ್ಟಮ್ ಬಗ್ಗೆ ಮಾತಾಡ್ಬೇಕಾದ್ರೆ ರೈಡ್ ಬೈ ವೈರ್ ಅಲ್ಲಿ ನಮಗೆ ಇದರ ಒಂದು ಥ್ರಾಟಲ್ ಸಿಸ್ಟಮ್ ನಮಗೆ ಸಿಗುತ್ತೆ. ಸೊ ಹಾಗಾಗಿ ಆ ಒಂದು ಆಕ್ಸಲರೇಷನ್ ತುಂಬಾ ಕ್ರಿಸ್ಪ್ ಆಗಿರುತ್ತೆ. ಆ, ನಾನು ಅವಾಗಲೇ ಹೇಳ್ದಂಗೆ ತುಂಬಾ ಈ ಈ- ತುಂಬಾ ಜನ ವೆಯ್ಟ್ ಮಾಡ್ತಿದ್ದಾರೆ ಈಗ ಸದ್ಯಕ್ಕೆ. ಹೊಸ ಒಂದು ಇಂಜಿನ್ ಯಾವಾಗ ಟಿ ವಿ ಎಸ್ ಅವರು ಲಾಂಚ್ ಮಾಡ್ತಿದ್ರು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು. ಅದ್ರಲ್ಲಿ ನಾನು ಕೂಡ ಒಬ್ಬ. ಯಾಕಂದ್ರೆ ಆರ್ ಟಿ ಆರ್ ಸೀರೀಸ್ ನ ಆ ಒಂದು ಇಂಜಿನ್ ಇಟ್ಕೊಂಡು ತುಂಬಾ ಒಂದು ಬೈಕ್ ನ ಲಾಂಚ್ ಮಾಡಿದ್ದಾರೆ ನಮಗೆ. ಅಪಾಚಿ ಆ ಒಂದು R T R one eighty ಆಗಿರ್ಬೋದು, ಒನ್ ಸಿಕ್ಸ್ಟಿ ಆಗಿರ್ಬೋದು, ಟೂ ಹಂಡ್ರೆಡ್ ಆಗಿರ್ಬೋದು, R T R three ten ಅನ್ನ ಲಾಸ್ಟ್ ಇಯರ್ ಅವರು ಲಾಂಚ್ ಮಾಡಿದ್ರು. So R T R series ನ ಎಂಜಿನ್ ಅದೇ ರೀತಿ ಕಂಟಿನ್ಯೂ ಆಗ್ತಾ ಇತ್ತು. ಈಗ ಆ ಒಂದು ಆ, ಸರಣಿಗೆ ಹೊಸ ಒಂದು ಎಂಜಿನ್ ಕೂಡ ಸೇರ್ಪಡೆ ಆಗಿದೆ. ಅದು ಬೇರೆ ಯಾವುದು ಅಲ್ಲ, ಟಿ ವಿ ಎಸ್ ನ R T X D four ಅಂತ ಈ ಒಂದು ಇಂಜಿನ್. ಸೊ ನಿಮಗೆ ಈ ಒಂದು ಇಂಜಿನ್ ಬಗ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅಂಡ್ ನೀವೇನಾದ್ರೂ ಈ ಒಂದು ಇಂಜಿನ್ ಇಟ್ಕೊಂಡು ಹೊಸ ಬೈಕ್ ಬಂದ್ರೆ ಅದನ್ನ ಬೈ ಮಾಡ್ತೀರಾ ಅನ್ನೋದು ಕೂಡ ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಅಭಿಷೇಕ್ ಮೋಹನ್ ದಾಸ್ ಸೈನಿಂಗ್ ಆಫ್.